ಹೆಲೋ ಎನ್ ಎಲ್ಲರೂ ಹೇಗಿದ್ದೀರ ಸೊ ವೆಲ್ಕಮ್ ಟು ದ ಸೆಕೆಂಡ್ ಎಪಿಸೋಡ್ ಆಫ್ ದಿ ವೆಡ್ಡಿಂಗ್ ಸೀರೀಸ್ ನೆಕ್ಸ್ಟ್ ಈವೆಂಟ್ ಹಳ್ಳದಿ ಆದಮೇಲೆ ಇದ್ದಿದ್ದು ಮೆಹಂದಿ ಇವೆಂಟ್ ಸೊ ಮೆಹಂದಿ ಕಮ್ ಸಂಗೀತ್ ಅಂತಲೂ ಅನ್ಬೋದು ಈ ಇವೆಂಟ್ಗೋಸ್ಕರ ದ ಹೋಲ್ ಟೆರಸ್ ವಾಸ್ ಡೆಕೊರೇಟೆಡ್ ಸೊ ಡೆಕೋರೇಷನ್ ತುಂಬಾ ಚೆನ್ನಾಗಿ ಬಂದಿತ್ತು ಇದಂದು ಇಟ್ ವಾಸ್ ಕ್ವೈಟ್ ಸಿಂಪಲ್ ಬಟ್ ಎಲಿಗೆಂಟ್ ಆಟ್ ದ ಸೇಮ್ ಟೈಮ್ ಮೆಹಂದಿ ಇವೆಂಟ್ನ ನಾವು ಬರೀ ಫ್ಯಾಮಿಲಿ ಮೆಂಬರ್ಸ್ಗಂತ ರೆಸ್ಟ್ರಿಕ್ಟ್ ಮಾಡ್ಕೊಂಡಿದ್ವಿ ಸೊ ಅಲ್ಲೇ ಮೆಹಂದಿ ಸೆಷನ್ಸ್ ನಡೀತಿತ್ತು ಆ್ಯಂಡ್ ಬೇರೆಯವರೆಲ್ಲ ಹಂಗೆ ಲಾನ್ ಮೆಲ್ಚಲ್ ಮಾಡ್ತಿದ್ವಿ ನೆಕ್ಸ್ಟ್ ವಾಸ್ ಮೈ ಟರ್ನ್ ಮೆಹಂದಿ ಹಾಕ್ಸ್ಕೊಳಕ್ಕೆ ಸೊ ನಾನು ಅರಾಬಿಕ್ ಡಿಸೈನ್ನ ಚೂಸ್ ಮಾಡಿದ್ದೆ ನೆಕ್ಸ್ಟ್ ಹಾಗೇನೆ ಟರ್ನ್ ಬೈ ಟರ್ನ್ ಎಲ್ಲರೂ ಮೆಹಂದಿ ಹಾಕ್ಸ್ಕೊತಿದ್ರು ದಟ್ಸ್ ದ ಗ್ರೂಪ್ಸ್ ಮಾಮ್ ನಮ್ಮ ದೊಡ್ಡಮ್ಮ ಅದಾದ ಮೇಲೆ ಆಲ್ ಓರ್ಸ್ ಹ್ಯಾಡ್ ಡಾನ್ಸ್ ಸೆಷನ್ಸ್ ಸೊ ಎಲ್ಲರೂ ತುಂಬ ಮಜಾ ಮಾಡಿದ್ವಿ ಯಾರ್ ಕಿನ್ ಗೋ ಥ್ರೂ ದ್ಲೆಸ್ Ya, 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 तुम्हें बराबर है ಸೊ ಇದಾಗಿತ್ತು ಮೆಹಂದಿ ಇವೆಂಟ್ ಇಟ್ ಟರ್ನ್ಡ್ ಔಟ್ ಬಿ ಸೋ ಮೆಮೊರೆಬಲ್ ಟು ಆಲ್ ಆಫ್ ಅಸ್ ಸೊ ಇಫ್ ಯು ಲೈಕ್ ದ ವಿಡಿಯೋ ಪ್ಲೀಸ್ ಡೋಂಟ್ ಫರ್ಗೆಟ್ ಟು ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ದ ಚಾನಲ್ ಸ್ಟೇ ಪಾಸಿಟಿವ್ ಸ್ಟೇ ಹ್ಯಾಪಿ ಸಿ ಆ